ಗುಂಡ್ಲುಪೇಟೆಯಲ್ಲಿ ಕಾಂಗ್ರೆಸ್ ಮುಖಂಡರ ಪ್ರಚಾರ ಜೊತೆಗೆ ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ತಮ್ಮ ಕಾರ್ಯಕರ್ತರ ಪಡೆಯೊಂದಿಗೆ ಹಳ್ಳಿ ಹಳ್ಳಿಯಲ್ಲಿ ಓಡಾಡಿ ಪ್ರಚಾರವನ್ನು ನಡೆಸಿದ್ದಾರೆ. ಇವತ್ತು ಬಹಿರಂಗ ಪ್ರಚಾರ ಅಂತ್ಯಗೊಳ್ಳುತ್ತಿರುವಂತಹ ಕಾರಣಕ್ಕಾಗಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸುವರ್ಣ ಜೊತೆ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಗುಂಡ್ಲುಪೇಟೆಯಲ್ಲಿ ಮಹಿಳಾ ಅಭ್ಯರ್ಥಿ ಕಣದಲ್ಲಿರುವಂಥದ್ದು ಕಾಂಗ್ರೆಸ್ನಲ್ಲಿ. ಹೀಗಾಗಿ ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾಗಿ ನಿಮ್ಮನ್ನ ಕಾಂಗ್ರೆಸ್ ಒಂದು ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ಗುಂಡ್ಲುಪೇಟೆ ಕ್ಷೇತ್ರಕ್ಕೆ ಕಳುಹಿಸಿತು. ಯಾವ ರೀತಿ ನೀವು ಪ್ರಚಾರವನ್ನ ಮಾಡಿದ್ರಿ?
34 ಪಂಚಾಯತಿನಲ್ಲಿ ಪ್ರತಿಯೊಂದು ಪಂಚಾಯತಿಗೆ, ಪ್ರತಿಯೊಂದು ಬೂತ್ಗೆ, ಅದರಲ್ಲೂ ನಾವು ಗುಂಡ್ಲುಪೇಟ್ ನಗರಸಭಾ 23 ವಾರ್ಡ್ಗಳಿಗೆ ಭಾಳಷ್ಟು ಚೆನ್ನಾಗಿ ಮಹಿಳಾ ಕಾಂಗ್ರೆಸ್ನಿಂದ ಪ್ರಚಾರ ಮಾಡಿದ್ವಿ. ಬೂತ್ ಮಟ್ಟದವರೆಗೂ ನಾವು ತಲುಪಿದ್ದೀವಿ.
ನೀವು ಮಹಿಳಾ ಕಾರ್ಯಕರ್ತರನ್ನ ಜೊತೆ ಇಟ್ಕೊಂಡು ಪ್ರಚಾರವನ್ನು ನಡೆಸಿದ್ರಿ. ನಿಮ್ಮ ಮೇಲೆ ಬಿಜೆಪಿಯಿಂದ ಒಂದು ನೇರವಾದಂತಹ ಆರೋಪ ಬಂತು, ನಿಮ್ಮ ಗಮನಕ್ಕೂ ಕೂಡ ಇದೆ. ನೀವು ಒಂದು ಹಣವನ್ನು ಹಂಚಿಕೆ ಮಾಡ್ತಿದ್ದೀರಿ ಅನ್ನೋ ಒಂದು ದೃಶ್ಯಾವಳಿಯನ್ನು ಕೂಡ ಬಿಜೆಪಿ ಬಿಡುಗಡೆ ಮಾಡಿದೆ. ಏನು ಹೇಳ್ತೀರಿ ಬಿಜೆಪಿ ಆರೋಪದ ಬಗ್ಗೆ?
ಇದೊಳ್ಳೆ ಕತೆ ಆಯ್ತಲ್ಲ. ದೂರದ ಬೆಳಗಾವದಿಂದ 300-400 ಜನ ಮಹಿಳಾ ಕಾರ್ಯಕರ್ತರನ್ನ ಕರ್ಕೊಂಡು ಬಂದು ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಅನೇಕ ರೀತಿ ಖರ್ಚುಗಳು ಇರುತ್ತವೆ. ನಮಗೆ ಊಟದ ಖರ್ಚಿರುತ್ತೆ, ಪೆಟ್ರೋಲ್ ಖರ್ಚಿರುತ್ತೆ, ಅಂತ ಒಂದು ವಸತಿ ಖರ್ಚಿರುತ್ತೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಪಕ್ಷದ ಮುಖಂಡರ ಮನೆಯಲ್ಲಿ ಕೂತ್ಕೊಂಡು ಬೇರೆ ಬೇರೆ ಊರಿಂದ ಬಂದಂಥ ಕಾರ್ಯಕರ್ತರಿಗೆ ನಾನು ಕರೆದು ಊಟಕ್ಕೆ ದುಡ್ಡನ್ನ ಕೊಡುವಂಥ ಸಂದರ್ಭದಲ್ಲಿ ಯಾರೋ ಸ್ಟ್ರಿಂಗ್ ಆಪರೇಷನ್ ಮಾಡಿದ್ದಾರೆ. ಇದು ಬಿಜೆಪಿಯವರು ಕುತಂತ್ರ. ಯಾಕಂತಂದ್ರೆ ಅವ್ರಿಗೆ ಈಗಾಗಲೇ ಭಯ ಶುರು ಆಗ್ಬಿಟ್ಟಿದೆ. ಎರಡು ಕ್ಷೇತ್ರವನ್ನ ಮಾನ್ಯ ಸಿದ್ದರಾಮಯ್ಯನವರ ಅಭಿವೃದ್ಧಿ ಕಾರ್ಯಕ್ರಮಗಳಿಂದ ನಾವು ತಗೊಳ್ತಾ ಇದೀವಿ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ಇಂಥ ವಾಮ ಮಾರ್ಗವನ್ನ ಮಾಡ್ತಾ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಚ್ಯುತಿ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ನೀವು ಚುನಾವಣಾ ಆಯೋಗಕ್ಕೆ ಇದರ ಲೆಕ್ಕವನ್ನು ಕೂಡ ಕೊಟ್ಟಿದ್ದೀರಿ. ಅದು
ಕೊಟ್ಟಾಗಿದೆ ಕೊಟ್ಟಾಗಿದೆ ಕೊಟ್ಟಾಗಿದೆ.
ಏನ್ ಹೇಳ್ತೀರಿ? ಬಿಜೆಪಿ ಇಂತಹ ಒಂದು ಕೊನೆಯ ಕ್ಷಣದಲ್ಲಿ ಬಿಜೆಪಿ ನಿಮ್ಮ ಮೇಲೆ ಮಾಡಿರುವಂತಹ ಆರೋಪಕ್ಕೆ ನೀವೇನು ಹೇಳ್ತೀರಿ? ಬಿಜೆಪಿ ನಾಯಕರಿಗೆ ಪ್ರತಿಕ್ರಿಯೆಯನ್ನು ಕೊಡೋದಕ್ಕೆ ಬಯಸ್ತೀರಾ?
ಬಿಜೆಪಿ ನಾಯಕರಿಗೆ ಇಷ್ಟೇ ಹೇಳ್ತೀನಿ, ಹತಾಶೆ ಭಾವನೆಯಿಂದ ನೀವೆಲ್ಲ ಏನ್ ಆರೋಪ ಮಾಡ್ತೀವಿ ಅದಕ್ಕೆ ಉತ್ತರವನ್ನ ಗುಂಡ್ಲುಪೇಟೆ ಮತದಾರರು ಬರುವಂತ 11ನೇ ತಾರೀಕಿನ ದಿನ ಕೊಡ್ತಾರೆ. ಸ್ವಲ್ಪ ಕಾದು ನೋಡಿ. ಪಾಪ ತೇಜಸ್ವಿನಿ ಅವ್ರಿಗೆ ನಾನು ಇಷ್ಟೇ ಹೇಳಕ್ ಬಯಸ್ತೀನಿ, ರಾಜಕಾರಣದಲ್ಲಿ ನೀವು ಎಲ್ಲಿಂದ ತಮ್ಮ ಭವಿಷ್ಯವನ್ನ ನೀವು ಇದನ್ ಮಾಡಿದ್ರಿ. ಕಾಂಗ್ರೆಸ್ ಪಕ್ಷದಿಂದ ಏನು ಇಲ್ದಂಥವ್ರು ಕಾಂಗ್ರೆಸ್ ಪಕ್ಷದಿಂದ ನೀವು ಲೋಕಸಭೆಗೆ ಹೋಗಿ ಅವತ್ತು ನಿಮಗೆ ಕಾಂಗ್ರೆಸ್ ಪಕ್ಷ ಬಹಳಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವತ್ತು ನಿಮಗೆ ಕಾಂಗ್ರೆಸ್ನಲ್ಲಿರೋ ಗುಂಡಾ ಅಂತ ಕಾಣಿಸ್ತಾ ಇದ್ದಾರೆ. ಹಾಗಾದ್ರೆ ಅವತ್ತು ನಿಮಗೆ ಗುಂಡಾ ವರ್ತನೆ ನಿಮಗೆ ಗೊತ್ತಾಗ್ಲಿಲ್ವೇನು? ನೀವೇನು ಹುಚ್ಚರಿದ್ರ ಅವತ್ತು? ಏನ್ ಚಿಕ್ಕವರಿದ್ರ ಪಾಪ?
ಇದು ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ವಿರುದ್ಧ ಕೇಳಿಬಂದಂತಹ ಆರೋಪಕ್ಕೆ ಪ್ರತಿಕ್ರಿಯೆ ಕೊಟ್ಟಂತಹ ರೀತಿ. ಗುಂಡ್ಲುಪೇಟೆಯಿಂದ ಕ್ಯಾಮ್ರಾಮನ್ ರಾಮರಾಜ್ ಜೊತೆ ಕಿರಣ್ ಹನೇಡ್ಕ, ಸುವರ್ಣ ನ್ಯೂಸ್.